ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರಿಯ ಸಹೋದರಿ ಸಹೋದರ, ನಿಮ್ಮೆಲ್ಲರಿಗೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು, ತಂದೆಯಾದ ದೇವರ ಪ್ರೀತಿಯು, ಪವಿತ್ರಾತ್ಮನ ಅನ್ಯೋನ್ಯತೆ ಸಹವಾಸವು ಜೊತೆಯಾಗಿರಲಿ. ಹೇಗಿದ್ದೀರಾ? ಕರ್ತನ ಕೃಪೆಯಿಂದ ಮತ್ತೊಂದು ದಿವಸ ವಾಕ್ಯ ಧ್ಯಾನಕ್ಕೆ ನಾವು ಬಂದಿದ್ದೇವೆ. ದೇವಜನವೇ, ನಿಮಗೆ ಗೊತ್ತಿದೆಯಾ, ಆದಿಕಾಂಡದಲ್ಲಿಯೇ ದೇವರಿಗೆ ಮನುಷ್ಯರ ನಡವಳಿಕೆ ಇಷ್ಟವಾಗದೆ ಸಮಸ್ತವನ್ನು ಅಳಿಸಿ ಬಿಡಬೇಕೆಂದು ಆಲೋಚನೆಯನ್ನು ಮಾಡಿಕೊಂಡರು. ಆದರೆ ಅಲ್ಲಿ ವಿಷಯ ಏನಂದರೆ, ಒಬ್ಬರಿಗೆ ದೇವರ ದಯೆ ದೊರಕಿತು. ಆ ಒಬ್ಬರ ಮೂಲಕವಾಗಿ ದೇವರು ಮತ್ತೆ ಸಮಸ್ತವನ್ನು ಆತನು ವಿಸ್ತಾರ ಮಾಡಿದ್ದನ್ನು ನಾವು ನೋಡುತ್ತಾ ಇದ್ದೇವೆ. ಇವತ್ತು ನಮ್ಮ ಕುಟುಂಬ, ನಮ್ಮ ಸ್ಥಳ, ನಮ್ಮ ಸಂಬಂಧಗಳು ಇವೆಲ್ಲವೂ ಆಶೀರ್ವದಿಸಲ್ಪಡಬೇಕಾದರೆ ಒಬ್ಬ ವ್ಯಕ್ತಿಯ ತೀರ್ಮಾನ, ಒಬ್ಬ ವ್ಯಕ್ತಿಯ ದೈವಭಕ್ತಿ, ಒಬ್ಬ ವ್ಯಕ್ತಿಯಲ್ಲಿರುವಂಥ ಕೆಲವು ಗುಣಗಳು ಖಂಡಿತ ನಮ್ಮನ್ನು, ನಮ್ಮ ಕುಟುಂಬವನ್ನು ಆಶೀರ್ವದಿಸಬಲ್ಲವು. ಹಾಗಾದರೆ ದೇವರ ದಯೆ ದೊರಕಬೇಕಾದರೆ ನಾವು ಏನು ಮಾಡಬೇಕು? ಇವತ್ತು ಅದನ್ನು ಸರಳವಾಗಿ ಸ್ಪಷ್ಟವಾಗಿ ನಾವು ಧ್ಯಾನ ಮಾಡಲಿಕ್ಕಿದ್ದೇವೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಕೊನೆಯವರೆಗೂ ವಿಡಿಯೋನ ನೋಡಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಆದಿಕಾಂಡ ಗ್ರಂಥದಿಂದ ಆರನೆಯ ಅಧ್ಯಾಯ ಎಂಟನೆಯ ವಚನದಲ್ಲಿ, ಆದರೆ ನೋಹನಿಗೆ ಯೆಹೋವನ ದಯವು ದೊರಕಿತು ಎಂದು ನಾವು ನೋಡುತ್ತಾ ಇದ್ದೇವೆ. ಈಗ ನಿಮಗೆ ಅರ್ಥವಾಯಿತು ಯಾರ ಮೂಲಕವಾಗಿ ದಯೆ ದೊರಕಿತು ಎಂಬುದಾಗಿ ನಿಮಗೆ ಗೊತ್ತಾಗಿದೆ. ಆ ವ್ಯಕ್ತಿಯ ಹೆಸರು ನೋಹನು. ಅರೆ, ಈ ಪ್ರಸಂಗ ನಮಗೆ ಗೊತ್ತಿದೆ, ಮತ್ತೆ ಇನ್ನೇನು ನೋಡೋದು ಅಂತ ಅಂದುಕೊಳ್ತಾ ಇದ್ದೀರಾ? ದಯಮಾಡಿ ಸ್ವಲ್ಪ ನಿಂತ್ಕೊಳ್ಳಿ. ಯಾಕೆಂದರೆ ದೇವರು ಇವನಿಗೆ ದಯೆ ತೋರಿಸಬೇಕಾದ್ರೆ ದೇವರ ದೃಷ್ಟಿಯಲ್ಲಿ ಉನ್ನತವಾದ ಉತ್ತಮವಾದಂಥ ಕ್ರಿಯೆಗಳನ್ನು ಮಾಡಿರಬೇಕು. ನಿಮಗೆ ಗೊತ್ತಿದೆಯಾ ದೇವರನ್ನ ಮೆಚ್ಚಿಸುವುದು ಹೇಗೆ? ಭೂಮಿಯನ್ನೇ ಸರ್ವನಾಶ ಮಾಡಬೇಕೆಂದು ತೀರ್ಮಾನಿಸಿದಾತನ ಮನಸ್ಸನ್ನ ಮುಟ್ಟಬೇಕಾದರೆ, ಆತನ ಮನಸ್ಸನ್ನ ಬದಲಾಯಿಸಬೇಕಾದರೆ ಎಂತಹ ಜೀವನ ನಡೆಸಿರಬೇಕು, ಎಂತಹ ಕಾರ್ಯಗಳನ್ನು ಮಾಡಿರಬೇಕು. ಓ, ನಮಗೆ ಗೊತ್ತಿದೆ ಅಂತ ಅಂದುಕೊಳ್ಳಬೇಡ್ರಿ. ಇವತ್ತು ನಾವು ನೀವೆಲ್ಲರೂ ಕಲಿಯಬೇಕಾದಂಥ ಅಂಶಗಳು ನೋಹನ ಜೀವಿತದಿಂದ ಮಾತ್ರವಲ್ಲದೆ Bible ನ ಬೇರೆ ಭಾಗಗಳಿಂದಲೂ ದೇವರು ನಮಗೆ ತಿಳಿಯಪಡಿಸಿದ್ದಾನೆ. ನಿಮ್ಮ ಕುಟುಂಬವನ್ನು ನಾಶನದಿಂದ, ಕೆಡುಕಿನಿಂದ, ಕೆಟ್ಟತನದಿಂದ, ಹಾಳಾಗುವುದರಿಂದ ತಪ್ಪಿಸಬೇಕೆಂದಿದ್ದೀರಾ? ಹಾಗಾದರೆ ಈ ವಾಕ್ಯವನ್ನು ನೀವು ಕೇಳಲೇಬೇಕು. ಅಲ್ಲಿ ಒಂದು ಪದವಿದೆ, ಆದರೆ ಎಂಬ ಪದ ಇದೆ. ಅದಕ್ಕೆ ಅರ್ಥ ಏನು ಗೊತ್ತಾ? ದೇವರು ಸಮಸ್ತವನ್ನ ನಾಶ ಮಾಡಬೇಕೆಂದಿದ್ದರು ಎಂದು ಆದಿಕಾಂಡ ಗ್ರಂಥದಲ್ಲಿ ಅದೇ ಆರನೇ ಅಧ್ಯಾಯ ಐದನೇ ವಚನವನ್ನ ನೋಡುವಾಗ, ಮನುಷ್ಯರ ಕೆಟ್ಟತನವು ಭೂಮಿಯ ಮೇಲೆ ಹೆಚ್ಚಾಗಿರುವುದನ್ನ ಅವರು ಹೃದಯದಲ್ಲಿ ಯೋಚಿಸಿರುತ್ತಿರುವುದೆಲ್ಲವೂ ಯಾವಾಗಲೂ ಬರೀ ಕೆಟ್ಟದ್ದಾಗಿರುವುದನ್ನು ಕಂಡಂತ ದೇವರು ಎಲ್ಲವನ್ನ ಅಳಿಸಿ ಬಿಡಬೇಕೆಂದು ತೀರ್ಮಾನ ಮಾಡಿದನು. ಆದರೆ ಅಂತ ಆವಾಗ ಪದ ಬರ್ತದೆ. ಇನ್ನೇನು ಎಲ್ಲವನ್ನ ಆತನು ತೀರ್ಮಾನಿಸಿದನು. ಆದರೆ ದೇವರು ಅನ್ಯಾಯಸ್ಥನೂ ಅಲ್ಲ. ನೀವು ಪಟ್ಟ ಪ್ರಯಾಸ, ಕಷ್ಟ, ನೀವು ನಡ್ಕೊಂಡ ನಡತೆ, ನೀತಿ ವ್ಯರ್ಥವಾಗಿ ಹೋಗುವುದಿಲ್ಲ. ಪ್ರಿಯ ಸಹೋದರಿ ಸಹೋದರ, ನೀವು ಅಂದುಕೊಳ್ಳುತ್ತಾ ಇರಬಹುದು, ನಾನು ದೇವರಿಗೆ ಮೆಚ್ಚುಗೆಯಾಗಿ ನಡೆಯಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಲ್ವಾ, ದೇವರಿಗೆ ಇಷ್ಟನಾಗಿ ಜೀವಿಸಲಿಕ್ಕೆ ನಾನು ಪ್ರಯತ್ನಿಸುತ್ತಿದ್ದೇನಲ್ವಾ, ಹಾಗಾದರೆ ಯಾಕೆ ನನ್ನ ಜೀವಿತದಲ್ಲಿ ಹೋರಾಟ, ಪ್ರಯಾಸ ಎಂದು ನೀವು ಅಂದುಕೊಳ್ಳುತ್ತಾ ಇರಬಹುದು. ಇವತ್ತು ನೋಹನ ಮುಖಾಂತರವಾಗಿ ತಾನು ತನ್ನ ಕುಟುಂಬವು ರಕ್ಷಿಸಲ್ಪಟ್ಟು ಭೂಮಿಯ ಮೇಲೆ ವಿಸ್ತಾರವಾಗುವಂತೆ ದೈವಾಶೀರ್ವಾದವನ್ನು ಹೊಂದಿದ ಹಾಗೆ ನೀವು ನಾನು ಕೂಡ ನೋಹನಂತೆ ಬದಲಾಗಲಿಕ್ಕೆ ಅವಕಾಶವಿದೆ. ಹೌದು, ಸುತ್ತಲೂ ಈಗಿನ ಕಾಲದಲ್ಲಿಯೂ ಕೂಡ ನೋಹನ ಕಾಲಕ್ಕೆ ಹೋಲಿಕೆ ಮಾಡಲ್ಪಡುತ್ತಾ ಇದೆ. ನೋಹನ ಕಾಲದ ರೀತಿಯಲ್ಲಿ ಮನುಷ್ಯರು ಕೆಟ್ಟತನವು ಅಧಿಕವಾಗುತ್ತಾ ಇದೆ. ದೇವರ ಕೋಪಕ್ಕೆ ನಾವು ಸಮೀಪವಾಗುತ್ತಿದ್ದೇವೆ. ಅನೇಕ ಸಾರಿ ನಾವು ಮಾಡಿದಂಥ ತಪ್ಪುಗಳು, ನಮ್ಮ ಕುಟುಂಬಸ್ಥರು ನಡ್ಕೊಳ್ಳುವಂಥ ನಡತೆಗಳು, ನಮ್ಮ ಸುತ್ತಲಿನ ಜನರು ಮಾಡುತ್ತಿರುವ ಕಾರ್ಯಗಳು, ಮನುಷ್ಯರೆಲ್ಲರ ಮೇಲೆ ಕೂಡ ಅದು ಶಾಪವನ್ನು, ಒಂದು ವೇಳೆ ದೇವರ ಕೋಪವನ್ನು ತರುವುದಾದರೂ ನಾವು ಮಾಡುವಂಥ ಕೆಲವು ಕಾರ್ಯಗಳು ನಮ್ಮನ್ನ ದೇವರ ಕೋಪದಿಂದಲೂ ಉಗ್ರತೆಯಿಂದಲೂ ಹಾಳು ಮಾಡುವಿಕೆಯಿಂದಲೂ ಶಾಪದಿಂದಲೂ ತಪ್ಪಿಸಲಿಕ್ಕೆ ನಾವು ಒಬ್ಬರಾದರೂ ದೇವರಿಗೆ ಮೆಚ್ಚುಗೆಯಾಗಿ ನಡೆದುಕೊಳ್ಳುವುದಾದರೆ ದೇವರು ಖಂಡಿತವಾಗಿ ನಮಗೆ ಸಹಾಯ ಮಾಡುತ್ತಾರೆ. ಹಾಗಾದರೆ ಇಲ್ಲಿ ಆದರೆ ಎಂಬ ಪದದ ನಂತರ ನೋಹನಿಗೆ ಯೆಹೋವನ ದಯವು ದೊರಕಿತು. ನೋಹನಿಗೆ ಯೆಹೋವನ ದಯೆಯು ದೊರಕಿತು ಅಂತ ನಾವು ನೋಡುತ್ತಾ ಇದ್ದೇವೆ. ಹಾಗಾದರೆ ದೇವರ ದಯೆ ಹೊಂದುವವರು ಎಂಥವರು? ಈ ಕಾಲಘಟ್ಟದಲ್ಲಿ ನೋಡುವಾಗ ಮನುಷ್ಯರು ಮನುಷ್ಯರನ್ನ ಹೊಗಳುವುದರಿಂದ, ತುಂಬ ಪ್ರೈಸ್ ಮಾಡ್ತಾರೆ, ತುಂಬ ಹೊಗಳುವುದರಿಂದ. ಎರಡನೇದು ಅವರ ಹಾವಭಾವಗಳು, ಅಂದರೆ ಒಳ್ಳೆಯ ಮನೆ ಇರುವವರನ್ನ ಹೊಗಳುತ್ತಾರೆ, ಒಳ್ಳೆಯ ಬಟ್ಟೆಯನ್ನು ಧರಿಸಿರುವವರನ್ನ ಹೊಗಳುತ್ತಾರೆ, ಒಳ್ಳೆಯ ಭಾಷೆಯನ್ನು ಮಾತಾಡುವವರನ್ನ ಹೊಗಳುತ್ತಾರೆ, ಅವರ ಹಿನ್ನೆಲೆಯನ್ನು ನೋಡಿ ಹೊಗಳುತ್ತಾರೆ. ಆದರೆ ಪ್ರೀತಿಯ ದೇವಜನವೇ, ದೇವರು ಹಾಗೆ ಅಲ್ಲವೇ ಅಲ್ಲ. ನಾವು ದೇವರನ್ನ ಬಟ್ಟೆಯಿಂದಲೂ ನಮ್ಮ ಮುಖ ಸ್ತುತಿಯಿಂದಲೂ ದೇವರನ್ನ ಬರೀ ಟೊಳ್ಳಾದ ಮಾತುಗಳಿಂದಲೂ ಆರಾಧಿಸುವುದರಿಂದ ಆತನು ಒಲಿಯುವುದಿಲ್ಲ, ಆತನ ದಯವು ನಮಗೆ ದೊರಕುವುದಿಲ್ಲ. ಇವತ್ತು ಈ ನೋಹನ ಜೀವಿತವನ್ನು ನಾವು ಕಾಣುವಾಗ ಅವನಿಗೆ ನೋಹನಿಗೆ ದೇವರ ದಯವು ದೊರಕಲಿಕ್ಕೆ ಮೂರು ಮುಖ್ಯವಾದಂಥ ಕಾರಣಗಳನ್ನು ನಾವು ಇಲ್ಲಿ ನೋಡಲಿಕ್ಕಿದ್ದೇವೆ. ಮೊದಲನೇದಾಗಿ ನಾವು ನೋಡುವಾಗ ನೋಹನು ನೀತಿವಂತನಾಗಿದ್ದನು ಎಂದು ನಾವು ನೋಡುತ್ತಾ ಇದ್ದೇವೆ. ಯಾರಾಗಿದ್ದರು? ನೋಹನು ನೀತಿವಂತನಾಗಿದ್ದನು. ನೀತಿ ಇಲ್ಲವೇ Bible ಲ್ಲಿ ಕೆಲವು ಕಡೆ ಇಂಗ್ಲಿಷಲ್ಲಿ ರೈಚಸ್ನೆಸ್ ಇಲ್ಲವೇ ಪರಿಶುದ್ಧತೆ, ನೀತಿ ಅಂದರೆ ಒಳ್ಳೆಯತನಕ್ಕಿಂತಲೂ ಮಿಗಿಲಾದದ್ದು, ಅದನ್ನ ಮಾಡುತ್ತಿದ್ದನು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ನೋಹನು ನೀತಿವಂತನಾಗಿದ್ದನು ಎಂಬುದನ್ನು ನಾವು ನೋಡುತ್ತಾ ಇದ್ದೇವೆ. ಪ್ರಿಯರೇ, ಎಲ್ಲರೂ ಒಂದು ಮಾರ್ಗವಾಗಿ ಹೋಗುತ್ತಿರುವಾಗ ಈತನು ಮಾತ್ರ ಆ ಕಡೆ ಹೋಗ್ತಾ ಇರಲಿಲ್ಲ. ಆಲೋಚನೆ ಮಾಡಿ, ಈಗಿನ ಕಾಲಘಟ್ಟದಲ್ಲಿ ಲೋಕದ ಜನರು ಸಿನಿಮಾಗೆ ಹೋಗ್ತಾರೆ, ಕುಡುಕುತನಕ್ಕೆ ಹೋಗ್ತಾರೆ, ಎಂಜಾಯ್ ಮಾಡ್ತಾರೆ, ಅವರ ಭಾಷೆಯಿಂದ ದುರ್ಭಾಷೆಯನ್ನು ಬಳಸ್ತಾರೆ, ಎಲ್ಲ ಅವರು ಖುಷಿ ಖುಷಿಯಾಗಿ ಖುಷಿ ಖುಷಿಯಾಗಿ ಎಂಜಾಯ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಆದರೆ ಕ್ರೈಸ್ತರು ಮಾತ್ರ ಆ ಕೆಟ್ಟತನಕ್ಕೆ ಹೋಗದೆ ಆ ಎಂಜಾಯ್ಮೆಂಟಿಗೆ, ಅಂದರೆ ನೋಡಿ, ಕೆಲವು ಸಾರಿ ನೋಡುವಾಗ ಕೆಲವರು ಆಗಾಗ ಕೆಲವು ಕುಣಿದಾಟಗಳು, ಆರ್ಭಾಟಗಳು, ಕೆಲವು ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಆದರೆ ಕ್ರೈಸ್ತರು ಹಾಗೆ ಮಾಡಲಿಕ್ಕೆ ಹೋಗಲ್ಲ. ದುಂದೌತಣ ಮಾಡುತ್ತಾರೆ, ದುಂದು ವೆಚ್ಚ ಮಾಡುತ್ತಾರೆ, ಕೆಟ್ಟದನ್ನು ನೋಡುತ್ತಾರೆ, ಕೆಟ್ಟದನ್ನು ಆಲೋಚಿಸುತ್ತಾರೆ, ಬೇರೆಯವ್ರನ್ನ ದೂಷಿಸಲು, ನೋಯಿಸಲು, ನೋ ಅವರನ್ನ ಬಾಧಿಸಲು ಯಾವುದೇ ರೀತಿಯಾಗಿ ಹಿಂಜರಿಕೆ ಪಡುವುದಿಲ್ಲ. ಆದರೆ ಕ್ರೈಸ್ತರು ಎಲ್ಲವನ್ನ ತ್ಯಾಗಪೂರ್ವಕವಾಗಿ ಮಾಡ್ತಾ ಇರ್ತಾರೆ. ಕ್ರೈ ಒಂದು ಸಭೆಯಲ್ಲಿ, ಒಂದು ಕುಟುಂಬದಲ್ಲಿ ಯೌವನಸ್ಥರು ಇದ್ದಾರೆ ಅಂತ ಹೇಳಿದರೆ ಯೌವನಸ್ಥರಿಗೆ ನಾವು ಹೇಳಿಕೊಡುತ್ತೇವೆ, ಮಕ್ಕಳೇ, ಈ ಲೋಕದಲ್ಲಿ ನಿಮ್ಮ ಬಟ್ಟೆಯು ಏನಾಗಿರಲಿ, ಗೌರವಯುತವಾಗಿರಲಿ, ನೋಡಲಿಕ್ಕೆ ಅದೊಂದು ಗೌರವಯುತವಾಗಿರಲಿ. ಅಂದರೆ ನಮ್ಮ ಮ ಹೆಣ್ಣು ಮಕ್ಕಳ ಬಟ್ಟೆಯನ್ನು ನಾವು ಪೂರ್ತಿಯಾಗಿ ಹಾಕ್ಕೊಳ್ರಿ ಅಂತ ಹೇಳ್ತಾರೆ, ಹೇಳ್ತೀವಿ ನಾವು. ಬೇರೆ ಹೆಣ್ಣು ಮಕ್ಕಳನ್ನು ನೋಡುವಾಗ ಅವರಿಗೆ ಬೇಕಾದ ಬಟ್ಟೆ, ಮೇಕಪ್ಪು, ಆರ್ನಮೆಂಟ್ಸು, ಥಿಂಗ್ಸು ಎಲ್ಲ ತಗೊಳ್ತಾ ಇರ್ತಾರೆ. ಆದರೆ ನಾವು ನಮ್ಮ ಮಕ್ಕಳಿಗೆ ಹೇಳ್ತೇವೆ, ಅಲಂಕಾರ ಒಳ್ಳೆಯದಲ್ಲ ಅಂತೇಳಿ. ನಮ್ಮ ಮಕ್ಕಳು ಅಂದುಕೊಳ್ಳುತ್ತವೆ, ಅಯ್ಯೋ ನಾವು ಕ್ರೈಸ್ತರಾಗಿರುವುದರಿಂದ ತಾನೇ ಇದನ್ನೆಲ್ಲ ತ್ಯಾಗ ಮಾಡಬೇಕು, ಬಟ್ಟೆ ಹಾಕೋಂಗಿಲ್ಲ, ಇಷ್ಟವಾದ ವಸ್ತುಗಳನ್ನು ಧರಿಸಂಗಿಲ್ಲ, ಇಷ್ಟವಾದ ರೀತಿಯಲ್ಲಿ ನಡೆಯುವ ಹಾಗಿಲ್ಲ, ನಮಗೆ ಇಷ್ಟವಾದ ರೀತಿಯಲ್ಲಿ ನಾವು ತಿನ್ನುವ ಹಾಗಿಲ್ಲ, ಎಲ್ಲವೂ ರಿಸ್ಟ್ರಿಕ್ಷನ್ಸು. ಯವನ ಮಕ್ಕಳ, ಗಂಡು ಮಕ್ಕಳಿಗೂ ಹೆಣ್ಣು ಮಕ್ಕಳಿಗೂ ನಾವು ರಿಸ್ಟ್ರಿಕ್ಷನ್ ಮಾಡ್ತೇವೆ. ಲೋಕದ ಹೆಣ್ಣು ಮಕ್ಕಳು ಬೇಕಾಬಿಟ್ಟಿಯಾಗಿ ನಡ್ಕೊಳ್ತಾ ಇರ್ತಾರೆ, ಬೇಕಾಬಿಟ್ಟಿಯಾಗಿ ನಡ್ಕೊಳ್ತಾ ಇರ್ತಾರೆ. ನೋಡಿ, ನೀತಿವಂತಿಕೆಗೂ ಅನೀತಿವಂತಿಕೆಗೂ ಇರುವ ವ್ಯತ್ಯಾಸ ಅದೇ. ನಾವು ಲೋಕದವರಂತೆ ಅಲ್ಲ, ಅವರು ವಿಶಾಲ ಮಾರ್ಗದಲ್ಲಿ ಹೋಗ್ತಾ ಇರ್ತಾರೆ. ಅವ್ರ ಅವುಗಳಿಗೆ ಅವ್ರಿಗೆ ಅನೇಕ ಅವಕಾಶಗಳಿದ್ದಾವೆ. ಅವರು ದೂಷಣೆ ಮಾಡ್ಬೋದು, ಅವರ ಪರವಾಗಿ ಸರ್ಕಾರಗಳು ನಿಲ್ಲುತ್ತವೆ, ಅವರ ಪರವಾಗಿ ಜನರು ನಿಲ್ಲುತ್ತಾರೆ, ಅಧಿಕಾರಿಗಳು ನಿಲ್ಲುತ್ತಾರೆ, ಹಣ ಇರ್ತದೆ. ಅವರ ಕಡೆ ದುಷ್ಟನಿದ್ದಾನೆ, ಸೈತಾನನು ಅವರ ಕಡೆ ಇರುವುದರಿಂದ ಅವರಿಗೆ ಬೇಕಾದದ್ದೆಲ್ಲವೂ ಲಭಿಸುತ್ತದೆ. ಆದರೆ ನಾವು ದೇವರ ಕಡೆ ಇರುವುದರಿಂದ ಸೈತಾನನು ಲೌಕಿಕ ಆಶೀರ್ವಾದಗಳನ್ನು ತಡೆಯುತ್ತಾನೆ. ನೋಡಿ, ಆದರೂ ಕೂಡ ಆ ಬಡತನದಲ್ಲಿಯೂ ಆ ಕುಗ್ಗುವಿಕೆಯಲ್ಲಿಯೂ ಆ ಕಣ್ಣೀರಿನಲ್ಲಿಯೂ ಹಣ ಇಲ್ಲ, ಮನೆ ಇಲ್ಲ, ಆಸ್ತಿ ಇಲ್ಲ, ನೋ ಅಂದ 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 ಚಂದವಾಗಿ ರೆಡಿಯಾಗಲಿಕ್ಕೆ ಇಹಲೋಕದ ವಸ್ತುಗಳು ಯಾವುದೂ ಇಲ್ಲ. ಆದರೂ ಕೂಡ ನಾವೇನು ಮಾಡ್ತೇವೆ? ಸಿದ್ಧ ಮನಸ್ಸುಳ್ಳವರಾಗಿ ನಾವು ನೀತಿವಂತಿಕೆಯನ್ನು ಕಾಪಾಡುವುದಕ್ಕಾಗಿ ನಾವು ಪ್ರಯಾಸವನ್ನು ಪಡುವಂಥವರು ಆಗಿರುತ್ತೇವೆ ದೇವಜನವೇ, ಹೌದಲ್ಲ? ನೋಡಿ, ಹಾಗೆ ನೋಹನ ಕಾಲದಲ್ಲಿಯೂ ಕೂಡ ಜನರು ಏನು ಮಾಡ್ತಾ ಇದ್ರು? ಕೆಟ್ಟತನ ಮಾಡ್ತಾ ಇದ್ರು. ಭೂಮಿಯ ಮೇಲೆ ಅವರ ಆಲೋಚನೆ ತಪ್ಪು, ಮಾಡುವುದು ತಪ್ಪು, ಎಲ್ಲವೂ. ಆದರೂ ನೋಹನು ಮಾತ್ರ ಮೊದಲನೇ ಕಾರ್ಯ, ತಾನು ಅವರ ಹಾಗೆ ನಡೆದುಕೊಳ್ಳಲಿಲ್ಲ, ನೀತಿವಂತಿಕೆಯನ್ನು ಅನುಸರಿಸಿದನು. ತತ್ಕಾಲಕ್ಕೆ ಒಂದು ವೇಳೆ ನಿಮಗೆ ಆ ಸಂತೋಷ, ಆ ಆರ್ಭಾಟ, ಆ ದುಂದೌತಣ, ಆ ದುಂದುವೆಚ್ಚ ಸಿಗದೇ ಇರಬಹುದು. ಆದರೆ ನನ್ನ ಪ್ರೀತಿಯ ದೇವಜನವೇ, ನೋಹನ ಮೂಲಕವಾಗಿ ಲೋಕವು ಮತ್ತೆ ಆಶೀರ್ವದಿಸಲ್ಪಟ್ಟಂತೆ ನಿಮ್ಮ ಮೂಲಕವಾಗಿ ಯಥೇಚ್ಛವಾದ ದೊಡ್ಡದಾದ ದೇವರ ದಯೆಯು ನಿಮಗೆ ದೊರಕಲಿಕ್ಕಿದೆ. ಆ ದಯೆಯು ನಿಮ್ಮನ್ನು ಖಂಡಿತ ಆಶೀರ್ವದಿಸಲಿಕ್ಕೆ ಇದೆ ಎಂಬುದನ್ನು ನಾವು ನೋಡುವಂಥವರಾಗಿದ್ದೇವೆ. ದೇವರ ದೇವರ ದೃಷ್ಟಿಯಲ್ಲಿ ನಮಗೆ ದಯೆ ದೊರಕಬೇಕಾದರೆ ಮೊದಲನೆಯದು ನೀತಿವಂತಿಕೆ. ಅನೇಕ ಭಕ್ತರನ್ನು ನಾವು Bible ಲ್ಲಿ ನೀತಿವಂತಿಕೆಯನ್ನು ನೋಡುತ್ತೇವೆ. ಯೋಬನು ನೀತಿವಂತನಾಗಿದ್ದನು, ದೇವರ ದಾವೀದನು ನೀತಿವಂತನಾಗಿದ್ದನು. ಅನೇಕ ಭಕ್ತರ ಕುರಿತಾಗಿ ನೀತಿವಂತಿಕೆಯನ್ನು ನಾವು ನೋಡುತ್ತಾ ಇದ್ದೇವೆ. ಎರಡನೇದಾಗಿ ಇಲ್ಲಿ ನಾವು ನೋಡುತ್ತೇವೆ, ಆತನು ಮೊದಲನೆಯದು ನೀತಿವಂತನಾಗಿದ್ದನು. ಎರಡನೇದಲ್ಲಿ ನೋಡುತ್ತದೆ, ತನ್ನ ಕಾಲದವರಲ್ಲಿ ತಪ್ಪಿಲ್ಲದವನು ಆಗಿದ್ದನು. ತಪ್ಪಿಲ್ಲದವನು ಆಗಿದ್ದನು. ಅವನಲ್ಲಿದ್ದಂಥ ಒಂದು ಗುಣ ತಪ್ಪಿಲ್ಲದವನಾಗಿದ್ದನು. ಅನೇಕರಲ್ಲಿ ಬೆರಳೆತ್ತಿ ತೋರಿಸಲಿಕ್ಕಿತ್ತು, ನೋಡು ಇವನು ಹೀಗೆ ಮಾಡ್ತಾನೆ, ಅವರು ಹಾಗೆ ಮಾಡ್ತಾರೆ, ಅವರು ಹಾಗೆ ಮಾಡ್ತಾರೆ. ಕೆಲವು ಸಾರಿ ಕೆಲವು ಮಕ್ಕಳು ಕೇಳ್ತವಲ್ವ, ನೋಡಿ ಅವರಿಗೆಲ್ಲ ಬೈಕ್ ಇದೆ, ಅವರಿಗೆ ಲವರ್ ಇದ್ದಾನೆ, ಅವರಿಗೆ ಮನೆ ಇದೆ, ಅವರಿಗೆ ಹೀಗಿದೆ ಹಾಗಿದೆ, ನಮಗೇನಿದೆ? ಯವನ ಮಕ್ಕಳು ಕೇಳ್ತಾರೆ, ನಮಗೇನಿದೆ? ಆದರೆ ದೇವಜನವೇ, ನಾವು ಅವರಿಗೆ ಹೇಳಬೇಕು, ನೋಡಿ ಅವರೆಲ್ಲ ಅದೆಲ್ಲದರ ಮೂಲಕವಾಗಿ, ಅಂದರೆ ವಾಹನದಿಂದ ಇದರಿಂದ ತಪ್ಪು ಮಾಡ್ತಾರೆ ಅಂತಲ್ಲ, ಆದರೆ ಬಯಸಿದ್ದೆಲ್ಲವೂ ನಮಗೆ ಸಿಗುವಾಗ, ಬಯಸಿದ್ದೆಲ್ಲವನ್ನು ಅನುಭವಿಸುವಾಗ ಪಾಪಕ್ಕೆ ಪ್ರಚೋದನೆಯಾಗ್ತದೆ.
ಪಾಪಕ್ಕೆ ಪ್ರಚೋದನೆ ಆಗ್ತದೆ. ಶರೀರದ ಆಶೆ, ಶರೀರ ಕೋಳ್ಕೊಳ್ತದೆ, ತಿನ್ಬೇಕಂತದೆ, ನೋಡ್ಬೇಕಂತದೆ, ನಡಿಬೇಕಂತದೆ, ಆಸೆ ಪಡಬೇಕಂತದೆ, ಜೊತೆಯಲ್ಲಿರ್ಬೇಕಂತದೆ. ಆ ಶರೀರದ ಆಶೆ, ನೇತ್ರಾಶೆ, ನಮ್ಮ ಕಣ್ಣು, ಬದುಕು ಬಾಳಿನ ಡಂಬ, ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ, ಇದೆಲ್ಲವೂ ಆಕರ್ಷಿತರಾಗುವಾಗ ದೇವರ ವಾಕ್ಯವು ಹೇಳುತ್ತದೆ, ತನ್ನ ಕಾಲದವರಲ್ಲಿ ತಪ್ಪಿಲ್ಲದವನಾಗಿದ್ದನು. ತನ್ನ ಕಾಲದವರಲ್ಲಿ, ಅಲ್ಲಿ ಹೇಳುವಂಥ ಮಾತು ಇಂಗ್ಲೀಷಲ್ಲಿ ಹೇಳ್ತದೆ, ಪರ್ಫೆಕ್ಟ್ ಇನ್ is generation ಅಂತ ಹೇಳ್ತದೆ. ಇವತ್ತು ನಮ್ಮ ಕಾಲದಲ್ಲಿ, ಅಂದರೆ ನಮ್ಮ ಏಜು, ನಮ್ಮ ಕಾಲದಲ್ಲಿ ನಾವು ಹಿರಿಯರನ್ನು ಬೇಡ, ಮುಂದಿನ ಪೀಳಿಗೆಯನ್ನು ಬೇಡ, ನಮ್ಮ ಕಾಲದಲ್ಲಿ ನಾವು ಯಾವ ತಪ್ಪಿಲ್ಲದವರಾಗಿ ನಡೆದುಕೊಳ್ಳಬೇಕು. ನಾವು ಬೇರೊಬ್ಬರ ಕಡೆಗೆ ಕೈ ಎತ್ತಿ ತೋರಿಸುವ ವಿಚಾರವಲ್ಲ, ಆದರೆ ನಾವು ಅನೇಕರಲ್ಲಿ ಪ್ರತ್ಯೇಕವಾದವರಾಗಿರಬೇಕು. ನಾವು ದುಷ್ಟರ ಮಧ್ಯದಲ್ಲಿ ಬೆಳಗುವವರಾಗಿರಬೇಕು. ಅನೇಕ ಮರಗಳ ನಡುವೆ ಏನು ಸೇಬಿನ ಮರದಂತೆ, ಒಂದು ಉತ್ತಮವಾದಂಥ ಮರದಂತೆ, ಪ್ರತ್ಯೇಕವಾದಂಥ ಮರದಂತೆ ನಾವು ಕಾಣಿಸಿಕೊಳ್ಳಬೇಕೆಂದು ದೇವರ ವಾಕ್ಯವು ನಮಗೆ ಹೇಳುತ್ತಾ ಇದೆ. ಪ್ರೀತಿಯ ದೇವಜನವೇ, ಇವತ್ತಿನ ವಾಕ್ಯವನ್ನು ನಾವು ನೋಡುವಾಗ ನಾವು ಹಾಗೆ ತನ್ನ ಕಾಲದವರಲ್ಲಿ ತಪ್ಪಿಲ್ಲದವರಂತೆ ನಾವು ನಡ್ಕೊಳ್ಳುವವರು ಆಗಿರಬೇಕು. ಮೂರನೇ ಕಾರ್ಯ, ನಾವು ಆದಿಕಾಂಡ ಗ್ರಂಥ ಆರನೇ ಅಧ್ಯಾಯ ಒಂಬತ್ತನೇ ವಚನ ನೋಡುತ್ತೇನೆ. ಅವನು ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಂಡನು. ಈ ಮೂರು ಕಾರ್ಯಗಳು ಆ ವಾಕ್ಯದಲ್ಲಿ ಇದೆ. ಆದಿಕಾಂಡ ಆರನೇ ಅಧ್ಯಾಯ ಒಂಬತ್ತನೆಯ ವಾಕ್ಯದಲ್ಲಿ ನೋಹನು ನೀತಿವಂತನಾಗಿದ್ದನು, ತನ್ನ ಕಾಲದವರಲ್ಲಿ ತಪ್ಪಿಲ್ಲದವನಾಗಿದ್ದನು, ಅವನು ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಂಡನು. ಇನ್ನು ಇದೆ, ಗಮನಿಸಿರಿ, ಅವನು ತನ್ನ ಏನಂದರೆ ತನ್ನ ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಂಡನು. ಅನ್ಯೋನ್ಯವಾಗಿ ನಡ್ಕೊಳ್ಳೋದಂದ್ರೆ ಏನು ಗೊತ್ತಾ? ಈಗ ಎರಡು ಎತ್ತುಗಳು ನೇಗಿಲಿಗೆ ಇದಾವಂದ್ರೆ ಒಂದೆತ್ತು ಮಲಗಿಬಿಡುತ್ತಂದ್ರೆ ಇನ್ನೊಂದೆತ್ತು ಹೋಗಲಿಕ್ಕೆ ಸಾಧ್ಯ ಇಲ್ಲ. ಎರಡೂ ಎತ್ತುಗಳು ಒಂದಕ್ಕೊಂದು ಸರಿಸಮಾನವಾಗಿ ಹೋಗ್ಬೇಕು. ಗಂಡ ಹೆಂಡತಿಯು ಹಾಗೇನೆ, ಎಲ್ಲ ಕಾರ್ಯಗಳು ಒಂದು ವಾಹನಕ್ಕೆ ಎರಡು ವೀಲುಗಳು ಹಾಗೇನೆ, ಒಂದಕ್ಕೊಂದು ಕರೆಕ್ಟಾಗಿ ಹೋಗ್ತಾ ಇದ್ರೇನೆ ಸರಿ ಆಗ್ತದೆ. ಹಿಂದೆ ಮುಂದೆ ಹೋಗಲಿಕ್ಕೆ ಸಾಧ್ಯ ಆಗುವುದಿಲ್ಲ, ಇಲ್ಲವೇ ನಿಂತು ಹೋಗಲಿಕ್ಕೆ ಸಾಧ್ಯ ಇಲ್ಲ. ದೇವರು ನಡೆಯುತ್ತಾ ಇದ್ದಾರೆಂದರೆ ದೇವರನ್ನು ಅನುಸರಿಸಬೇಕು. ಈ ನೋಹನು ಎಲ್ಲಿಂದ ಕಲ್ತ್ಕೊಂಡು ಗೊತ್ತಾ? ತನ್ನ ಮುತ್ತಜ್ಜನು ದೇವರೊಂದಿಗೆ ನಡೆದದ್ದನ್ನ ತಿಳಿದಂತ ಈತನು ಆತನನ್ನು ಹಿಂಬಾಲಿಸಿದನು ಎಂಬುದಾಗಿ ನಾವು ನೋಡುತ್ತೇವೆ. ಆದಿಕಾಂಡ ಗ್ರಂಥ ಐದನೇ ಅಧ್ಯಾಯ ಇಪ್ಪತ್ತ ನಾಲ್ಕನೆಯ ವಚನದಲ್ಲಿ ಹನೋಕನು ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಳ್ಳುತ್ತಾ ಇರುವಾಗ ದೇವರು ಅವನನ್ನು ಕರೆದುಕೊಂಡದ್ದರಿಂದ ಕಾಣದೆ ಹೋದನು ಎಂಬುದಾಗಿ ನಾವು ನೋಡುತ್ತೇವೆ. ಅಂದರೆ ಈ ನೋಹನು ತನ್ನ ಮುತ್ತಜ್ಜನಾದಂಥ ಅನೋಕನನ್ನ ನೋಡಿದನು. ಅಂದ್ರೆ ಅವರ ಬಗ್ಗೆ ಕೇಳಿದ್ರು, ಅವರು ಹೇಗೆ ದೇವರಲ್ಲಿ ನಡ್ಕೊಳ್ತಾ ಇದ್ದನು. ದೇವರಲ್ಲಿ ನಡ್ಕೊಳ್ಳುವುದು ಅಂದ್ರೆ ಏನದರ ಅರ್ಥ? ಪ್ರಿಯ ದೇವಜನವೇ, ದೇವರು ಹೇಳಿದ್ದನ್ನೆಲ್ಲ ಮಾಡುತ್ತಾ ದೇವರ ಸರಿಸಮಾನವಾಗಿ, ಅಂದ್ರೆ ಸರಿಸಮಾನ ಅಂದ್ರೆ ಆ ರೀತಿ ಅಲ್ಲ, ತಾನು ದೇವರು ಹಿಂದೆನೇ ಹೋಗುವುದು, ದೇವರ ಮಾರ್ಗದಲ್ಲಿಯೇ ಹೋಗುವುದು, ಅದನ್ನ ಮಾಡುತ್ತಾ ಇದ್ರು ಅಂತ ನಾವು ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ಇವತ್ತು ನೀವು ನಾನು ಹಾಗೇನೆ ದೇವರ ದಯೆ ಈ ನೋಹನು ಹೊಂದಲಿಕ್ಕೆ ಕಾರಣಗಳು ಈ ಮೂರು ಮಾತ್ರ ಅಲ್ಲ, ಇನ್ನೂ ಕೆಲವು ಹೇಳ್ತೇನೆ. ನಾವು ಆದಿಕಾಂಡ ಗ್ರಂಥ ಏಳನೇ ಅಧ್ಯಾಯ ಆರನೇ ಅಧ್ಯಾಯ ಇಪ್ಪತ್ತ ಎರಡನೇ ವಾಕ್ಯವನ್ನು ಓದಿಕೊಳ್ಳೋಣ. ಮೊದಲನೇದಾಗಿ, ದೇವರು ಅಪ್ಪಣೆ ಕೊಟ್ಟ ಪ್ರಕಾರವೇ ನೋಹನು ಮಾಡಿದನು. ಹಲ್ಲೆಲೂಯಾ. ವಾಕ್ಯ ಹೇಳುತ್ತದೆ, ದೇವರು ಅಪ್ಪಣೆ ಕೊಟ್ಟ ಪ್ರಕಾರವೇ ಆತನೇನ್ ಮಾಡಿದೆ, ನೋಹನು ಮಾಡಿದನು. ಅಂದ್ರೆ ದೇವರು ದಯೆ ತೋರಿದ ನಂತರ ಮಾತ್ರ ಅಲ್ಲ, ನಂತರವೂ ಅವನು ದೇವರಿಗೆ ವಿಧೇಯನಾದನು. ದೇವರಿಗೆ ವಿಧೇಯನಾದನು. ದೇವರಿಗೆ ಗೊತ್ತು ಮುಂದೆ ನಾವು ವಿಧೇಯರಾಗ್ತೀವ ಇಲ್ವಾ ಅಂತ. ಹಾಗಾದ್ರೆ ಮುಂದೆ ಆಗುತ್ತೇವ ಅಂತ ಈಗಲೇ ನಮಗೆ ಎಲ್ಲ ಆಶೀರ್ವಾದ ಕೊಡ್ಲಿಕ್ಕೆ ಆಗೋದಿಲ್ಲ. ಆದರೆ ನಮ್ಮನ್ನು ಕನ್ಸಿಡರ್ ಮಾಡ್ತಾನೆ. ಹೌದು, ಈತನು ಈಕೆ ಖಂಡಿತ ನನ್ನ ಬಳಿಗೆ ಬರುತ್ತಾಳೆ, ನೀವು ಯೇಸುವನ್ನ ಅರಿತಿರ್ಲಿಲ್ಲ, ಆದರೆ ದೇವರು ನಿಮ್ಮನ್ನ ನಾಶನಕ್ಕೆ ಬಿಟ್ಟು ಬಿಡದೆ ಮುಂದೊಂದು ದಿನ ನನ್ನ ಬಳಿಗೆ ಇವರು ಬರ್ತಾರೆ ಎಂದು ನಿಮ್ಮ ಮೇಲೆ ತನ್ನ ಕೃಪೆಯನ್ನು ತೋರಿಸಿದ್ದನು. ಹಾಗೆಯೇ ಕೆಲವು ವರ್ಷಗಳ ನಂತರ ನೀವು ಯೇಸಪ್ಪನ ಪ್ರೀತಿಯನ್ನ ಅರಿತುಕೊಂಡು ಯೇಸುವಿನ ಬಳಿಗೆ ನೀವು ಬಂದಿದ್ದೀರಾ ಅಲ್ವಾ? ಹಾಗೇನೆ ನೋಹನು ಮುಂದೆ ನಾವು ನೋಡುತ್ತೇವೆ, ದೇವರು ಅಪ್ಪಣೆ ಕೊಟ್ಟ ಪ್ರಕಾರವೇ ನೋಹನು ಮಾಡಿದನು. ಮಾತ್ರವಲ್ಲದೆ ಆದಿಕಾಂಡ ಏಳನೇ ಅಧ್ಯಾಯ ಐದನೇ ವಚನದಲ್ಲಿ ಯೆಹೋವನು ಆಜ್ಞಾಪಿಸಿದ್ದನ್ನೆಲ್ಲ ನೋಹನು ಮಾಡಿದನು ಅಂತ ಮತ್ತೆ ಅಲ್ಲಿ ಬರೆಯುವುದನ್ನು ನಾವು ನೋಡುತ್ತಾ ಇದ್ದೇವೆ. ಇವತ್ತು ದೇವರು ನಿಮಗೆ ಆಜ್ಞಾಪಿಸಿದ್ದನ್ನೆಲ್ಲ ನೀವು ನಾನು ಮಾಡುತ್ತಾ ಇರುವುದಾದರೆ ಖಂಡಿತ ದೇವರು ನಮ್ಮ ಮೇಲೆ ತನ್ನ ಕೃಪೆಯನ್ನ ತೋರಿಸುವವರು ಆಗಿದ್ದಾರೆ. ನನ್ನ ಪ್ರಿಯ ದೇವಜನವೇ, ನೋಡಿ, ನೀತಿವಂತರಾಗಿರುವುದು, ತನ್ನ ಕಾಲದವರಲ್ಲಿ ತಪ್ಪಿಲ್ಲದೆ ನಡ್ಕೊಳ್ಳುವುದು, ದೇವರೊಂದಿಗೆ ಅನ್ಯೂನ್ಯವಾಗಿರುವುದು, ಅಪ್ಪಣೆ ಕೊಟ್ಟ ಪ್ರಕಾರವೇ ಮಾಡುವುದು, ಆಜ್ಞಾಪಿಸಿದ್ದನ್ನೆಲ್ಲ ದೇವ ನೋಹನು ಮಾಡಿದನು, ದೇವರ ದಯೆ ಹೊಂದಿದನು. ನಾವು ಹಾಗೆ ಮಾಡುವುದಾದರೆ ಖಂಡಿತವಾಗಿಯೂ ದೇವರ ದಯೆಯನ್ನ ಹೊಂದುತ್ತೇವೆ. ವಸ್ತುಗಳಿಂದ, ಹೂವು ಕೊಡೋದ್ರಿಂದ, ಕಾಯಿ ಕೊಡೋದ್ರಿಂದ, ಕಡ್ಡಿ ಕರ್ಪೂರ ಕೊಡೋದ್ರಿಂದ, ಇಲ್ಲವೇ ನಾವು ಮೊಣಕಾಲೂರಿ ಸುಮ್ಮನೆ ಹಾಗೆ ನಟನೆ ಮಾಡೋದ್ರಿಂದ, ಮುಳುಗೋದ್ರಿಂದ, ತೇಲೋದ್ರಿಂದ, ಜಿಗಿಯೋದ್ರಿಂದ, ಯಾವುದರಿಂದನೂ ಅಲ್ಲ. ನಮ್ಮ ಜೀವನ ದೇವರಿಗೆ ತೋರ್ಪಡಿಸಬೇಕಾ.
ದೇವರಿಗೆ ತೋರ್ಪಡಿಸಬೇಕು. ಅದಕ್ಕೆ ಈತನ ಕುರಿತಾಗಿ ಹೊಸ ಒಡಂಬಡಿಕೆಯಲ್ಲಿ ಬರೆಯಲ್ಪಟ್ಟಿದೆ. ಎರಡು ಕಡೆ ನಾನು ತೋರಿಸ್ತೇನೆ. ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ಏಳನೇ ವಚನದಲ್ಲಿ, ನಂಬಿಕೆಯಿಂದಲೇ ನೋಹನು ಅದುವರೆಗೂ ಕಾಣದಿದ್ದ ಸಂಗತಿಗಳ ವಿಷಯವಾಗಿ ದೈವೋಕ್ತಿಯನ್ನು ಹೊಂದಿ ಭಯಭಕ್ತಿ ಉಳ್ಳವನಾಗಿ ತನ್ನ ಮನೆಯವರ ಸಂರಕ್ಷಣೆಗೋಸ್ಕರ ನಾವೆಯನ್ನ ಕಟ್ಟಿ ಸಿದ್ಧ ಮಾಡಿದನು. ಹಲ್ಲೆಲೂಯಾ. ಇನ್ನು ಮುಂದೆ ಇದೇ ವಾಕ್ಯ, ನೀವು ಅದನ್ನು ಓದಿಕೊಳ್ಳಬಹುದು. ಮಾತ್ರವಲ್ಲದೆ ಪೇತ್ರನು ಕೂಡ ಈ ನೋಹನ ಕುರಿತಾಗಿ ಎರಡನೆಯ ಪೇತ್ರನ ಪತ್ರಿಕೆ ಎರಡನೆಯ ಅಧ್ಯಾಯ ಐದನೇ ವಚನದಲ್ಲಿ, ಆತನು ಭಕ್ತಿಹೀನರಾದ ಪುರಾತನರ ಲೋಕವನ್ನು ಸುಮ್ಮನೆ ಬಿಡದೆ ಅವರ ಮೇಲೆ ಜಲಪ್ರಳಯವನ್ನು ಬರಮಾಡಿದನು. ಆದರೆ ಸುನೀತಿಯನ್ನ ಸಾರುವವನಾಗಿದ್ದ ನೋಹನನ್ನು ಅವನೊಂದಿಗೆ ಬೇರೆ ಏಳು ಮಂದಿಯನ್ನು ಉಳಿಸಿದನು ಎಂದು ನಾವು ನೋಡುತ್ತಾ ಇದ್ದೇವೆ. ಪ್ರೀತಿ ದೇವಜನವೇ, ಇಲ್ಲಿ ತಾನು ತನ್ನ ಕುಟುಂಬವು ರಕ್ಷಿಸಲ್ಪಟ್ಟಿತು. ಇವತ್ತು ನಾವು ನನ್ನ ಪ್ರಿಯ ದೇವಜನವೇ, ನಾವು ನೀತಿಯನ್ನು ಸಾಧಿಸಬೇಕಾದರೆ, ದೇವರ ದಯೆಯನ್ನು ಹೊಂದಬೇಕಾದರೆ ಈ ಒಂದು ಕೃತ್ಯಗಳನ್ನು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಬೇಕು. ಅವನ ಕಾಲದಲ್ಲಿ ಕೂಡ ಲೋಕದಲ್ಲಿ ಎಂಜಾಯ್ ಮಾಡ್ತಾ ಇದ್ರು, ತಮಗಿಷ್ಟ ಬಂದ ರೀತಿಯಲ್ಲಿ ನಡ್ಕೊಳ್ತಾ ಇದ್ರು. ಆದರೆ ನೋಹನು ಮಾತ್ರ ಅವರಂತೆ ನಡೆದುಕೊಳ್ಳಲಿಲ್ಲ. ಇವತ್ತು ನಮ್ಮ ಸುತ್ತಲೂ ಅನೇಕರಿದ್ದಾರೆ, ಆದರೆ ಅವರಂತೆ ನಾವು ನಡ್ಕೊಳ್ಳುವುದು ಬೇಡ. ನಾವು ನಾವಾಗಿ ಪ್ರತ್ಯೇಕವಾಗಿರೋಣ. ದೇವರ ದಯೆಯನ್ನು ಹೊಂದಲಿಕ್ಕೆ ನಾವು ಎದುರು ನೋಡುತ್ತಾ ಇರುವಂಥವರಾಗಿರೋಣ. ಇಷ್ಟಪಡುವವರು ಈ ಪ್ರಾರ್ಥನೆಯಲ್ಲಿ ಪಾಲ್ಹೊಂದಿರಿ. ಪ್ರಾರ್ಥಿಸೋಣ. ಪ್ರೀತಿಯ ತಂದೆಯಾದ ದೇವರೇ, ಮತ್ತೊಂದು ದಿನದಲ್ಲಿ ದೇವರ ಸುಮಧುರವಾದ ವಾಕ್ಯಗಳನ್ನು ಕೇಳುವಂತೆ ಅಪ್ಪ, ನಿಮ್ಮ ಹಿತನುಡಿಗಳನ್ನು ನೀವು ನಮಗೆ ತಿಳಿಯ ಬಯಸುವ ಪ್ರಸಂಗವನ್ನು ಕೇಳಲಿಕ್ಕೆ ಮತ್ತೊಂದು ದಿನದಲ್ಲಿ ನಾವು ಬಂದಿದ್ದೇವೆ. ತಂದೆ ದೇವ, ಇವತ್ತಿನ ಈ ವಾಕ್ಯವು ಯಾರು ಗಮನಿಸಿ ಕೇಳಿದ್ದಾರೋ ಅವರ ಮೇಲೆ ನಿನ್ನ ದಯೆ, ನಿನ್ನ ಕೃಪೆ, ನಿನ್ನ ಕನಿಕರ ನಿತ್ಯ ನಿರಂತರವಾಗಿರಲಿ. ಹೌದು ಸ್ವಾಮಿ, ಈ ಒಂದು ವಾಕ್ಯವು ನಮ್ಮ ಕಾಲಕ್ಕೆ ಖಂಡಿತ ಅನುಗುಣವಾಗಿದೆ ಅಪ್ಪ. ಯಾಕೆಂದರೆ ಈಗಿನ ಕಾಲದ ದೇವರೇ ಲೋಕದ ರೀತಿ ನೀತಿಗಳನ್ನು ನಾವು ಗಮನಿಸುವಾಗ ಲೋಕವು ಕೆಟ್ಟತನದಿಂದ ತುಂಬಿ ಹೋಗಿದೆ ನಾಥ. ಯಾವ ಕಡೆ ನೋಡಿದರೂ ಅಧರ್ಮ, ಅನೀತಿ, ಕೆಟ್ಟತನ, ಕೆಟ್ಟ ಆಲೋಚನೆ, ಅಪ ದ್ವೇಷ, ಕೋಪ, ಅಸೂಯೆ, ಅಪ ಅನ್ಯಾಯ, ಅಕ್ರಮ, ದೇವರೇ ಅನೇಕ ಕೆಟ್ಟತನಗಳಿಂದ ತುಂಬಿ ಹೋಗಿದೆ ಸ್ವಾಮಿ. ಆದರೆ ಅನೇಕ ದೇವಜನರು ಕೇಳುವುದು, ಅಯ್ಯೋ ಅವರ ಹಾಗೆ ನಾವು ಸಂತೋಷವಾಗಿರ್ಲಿಕ್ಕೆ ಆಗಲ್ವಲ್ಲ, ನಾವು ಕೂಡ ಜೀವನವನ್ನು ಆಸ್ವಾದಿಸಲಿಕ್ಕೆ ಆಗೋದಿಲ್ವಲ್ಲ ಅಂತ ಅಂದುಕೊಂಡಿರಬಹುದಪ್ಪ.
ಆದರೆ ಇವತ್ತಿನ ವಾಕ್ಯವು ನಮ್ಮ ಯೌವನಸ್ಥರಿಗೂ ನಮಗೂ ಒಂದು ಪಾಠವಾಗಿದೆ. ನೀವಾದರೂ ಅವರಂತೆ ಇರಬೇಡಿರಿ, ಲೋಕದವರಂತೆ. ದೇವರ ದೇವರೇ, ನೋಹನು ಅಪಕರ್ತನೆ ದೇವರೇ, ಲೋಕದವರಂತೆ ಅವರಂತೆ ತನ್ನ ಕಾಲದವರ ಕಾಲದವರಲ್ಲಿ ತಪ್ಪಿಲ್ಲದವನು ಆಗಿರುವಂತೆ ನಾವು ಕೂಡ ತಪ್ಪಿಲ್ಲದವರು ಆಗಿರಬೇಕೆಂದು ನೋಹನು ತನ್ನನ್ನು ತನ್ನ ಕುಟುಂಬವನ್ನು ಕಾಪಾಡಿಕೊಳ್ಳುವುದಕ್ಕೆ ಸುನೀತಿಯನ್ನ ಆತನು ಕರ್ತನೆ ದೇವರೇ ಹಿಂಬಾಲಿಸಿದನು. ಇವತ್ತು ನಾವು ಕೂಡ ನಮ್ಮ ವಿರೋಧವಾಗಿ ಕರ್ತನೇ ಬರುವ ಕೇಡಿನಿಂದ ನಮ್ಮನ್ನು ರಕ್ಷಿಸಿಕೊಳ್ಳುವಂತೆ ಯುಗ ಯುಗಾಂತರಗಳಿಗೂ ನಾವು ನಮ್ಮ ಕುಟುಂಬಸ್ಥರು ಕರ್ತನೆ ಹಾಳಾಗದಂತೆ ನೀವು ನಮಗೆ ಕೊಟ್ಟಂತ ಈ ಒಂದು ಒಳ್ಳೆಯ ಸಂದೇಶಕ್ಕಾಗಿ ಯೇಸು ಕ್ರಿಸ್ತರೇ, ನೀವು ನಮಗಾಗಿ ಕೊಟ್ಟ ಪ್ರಾಣಕ್ಕಾಗಿ ನಿಮಗೆ ಸ್ತೋತ್ರ ಮಾಡುತ್ತೇವೆ. ನಿಮ್ಮ ದಯೆ ನಮಗೆ ಬೇಕು ಕರ್ತರೆ. ನಿಮ್ಮ ದಯೆ ನಮಗಿಲ್ಲದೆ ಹೋದರೆ ಎಲ್ಲವೂ ವ್ಯರ್ಥವಾಗ್ತದೆ. ಯೇಸುವಿನ ನಾಮದಲ್ಲಿ ನಾವು ಬೇಡುತ್ತೇವೆ. ಇಗೋ ಕರ್ತನೆ, ನಾವು ಮಾಡುವಂಥ ಕೃತ್ಯಗಳೆಲ್ಲವನ್ನ ಅನುಗ್ರಹ ಮಾಡು. ಮಾತ್ರವಲ್ಲದೆ ಈ ದಿನ ಯಾರೆಲ್ಲ ನಿನ್ನ ಪಾದ ಸನ್ನಿಧಿಗೆ ಬಂದು, ಅಯ್ಯ ನನ್ನನ್ನು ನನ್ನ ಕುಟುಂಬವನ್ನು ನೆನಪು ಮಾಡಿಕೋ, ಇಗೋ ನನ್ನ ಪರಿಸ್ಥಿತಿಯನ್ನು ನೆನಪು ಮಾಡಿಕೋ, ನನಗೆ ನಿಮ್ಮ ಸಹಾಯ ಹಸ್ತ ಬೇಕಪ್ಪ. ನೋಹನ ಸಂಗಡ ನೀವಿದ್ದಿರಿ, ನೋಹನಿಗೆ ಸಹಾಯ ಮಾಡಿದಿರಿ, ನೋಹನ ಕುಟುಂಬವನ್ನು ಕಾಪಾಡಿದಿರಿ. ಅದರ ಹಾಗೆ ನನ್ನನ್ನು ನನ್ನ ಕುಟುಂಬವನ್ನು ಈ ಪಾಪಲೋಕದಿಂದ ತಪ್ಪಿಸಿ ಕಾಪಾಡಿ ಬೇಕಾಗಿರುವುದನ್ನು ಒದಗಿಸಿಕೊಡು ಎಂದು ಪ್ರಾರ್ಥನೆ ಮಾಡುತ್ತೇವೆ ಕರ್ತನೆ. ನೀವು ತಾನೇ ಖಂಡಿತವಾಗಿ ಈ ಪ್ರಾರ್ಥನೆಯಲ್ಲಿ ಏಕೀಭವಿಸಿದ ಒಬ್ಬೊಬ್ಬರ ಮೇಲೆ ಪರಲೋಕದ ಕೃಪೆಯಿಂದ ಕರ್ತನೆ, ಲೋಕವು ವಿನಾಶನಕ್ಕೆ ಹೋಗುತ್ತಿದ್ದರೂ ನಮ್ಮನ್ನ ನೀವು ಕಾಪಾಡುತ್ತೀರೆಂದು, ಸಭೆ ಎಂಬ ಕುಟುಂಬವನ್ನ ನೀವು ಖಂಡಿತ ಕಾಪಾಡುತ್ತೀರೆಂದು ನಾವು ನಂಬುತ್ತಾ ಇದ್ದೇವೆ ಕರ್ತನೆ. ಯೇಸುವಿನ ನಾಮದಲ್ಲಿ ಇಗೋ ಎಲ್ಲ ಪ್ರಾರ್ಥನೆಗಳನ್ನು ಸಮರ್ಪಿಸಿ ಬೇಡಿದ್ದೇವೆ ಪರಮ ತಂದೆಯೇ, ಆಮೇನ್, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ವಾಕ್ಯವನ್ನು ಕೇಳಿದ್ದಕ್ಕೆ ಧನ್ಯವಾದ. ಕರ್ತ ನಿಮ್ಮನ್ನು ಕರುಣಿಸಲಿ. Shalom, praise the Lord.